ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕುರಿತು ಕೊಂಚ ಮಾಹಿತಿ ತಿಳಿಯೋಣ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ವಸುದೇವನ ಮಗನಾದ ಭಗವಂತನು ಮಹಾಶಕ್ತಿಶಾಲಿ ಕಂಸನನ್ನ ಚಾಣೂರ ಮಲ್ಲನಂತ ದೈತ್ಯರನ್ನ ಮರ್ದಿಸಿದ. ದೇವಾದಿ ದೇವನು ಮಹಾತಾಯಿ ದೇವಕಿಯ ಸಂಜಾತನು ಇಡೀ ವಿಶ್ವಕ್ಕೆ ಗೀತೆಯ ಮೂಲಕ ಜೀವನದ ಮುಕ್ತಿಗೆ ದಾರಿ ತೋರಿದ ಗೀತಾಚಾರ್ಯನಾದ ಕೃಷ್ಣನೊಬ್ಬನೇ ಈ ವಿಶ್ವಕ್ಕೆ ಜಗದ್ಗುರು ಎಂದು ಶ್ಲೋಕ ಹೇಳ್ತದೆ. ಮಥುರೆಯ ರಾಜ ಉಗ್ರಸೇನ. ಉಗ್ರಸೇನನಿಗೆ ಕಂಸ ಮೊದಲಾದ 9 ಜನ ಗಂಡು ಮಕ್ಕಳು ಹಾಗೂ 5 ಕನ್ಯೆಯರಿದ್ದರು. ಉಗ್ರಸೇನ ತಮ್ಮನ ಮಗಳಾದ ದೇವಕಿಯನ್ನ ವಸುದೇವನಿಗೆ ಕೊಟ್ಟು ವೈಭವದಿಂದ ಮದುವೆ ಮಾಡಿದನು. ಈ ಮದುವೆಯ ಸಮಯದಲ್ಲಿ ಕಂಸನು ಪ್ರಬಲನಾಗಿದ್ದು ತಾನೇ ಅವಳನ್ನ ಗಂಡನ ಮನೆಗೆ ಕಳಿಸುವ ಕಾರ್ಯವನ್ನ ಮಾಡಿದನು. ವಸುದೇವ ದೇವಕಿಯರನ್ನ ರಥದಲ್ಲಿ ಕುಳ್ಳಿರಿಸಿ ವೈಭವದಿಂದ ಕಂಸನೇ ರಥವನ್ನ ನಡೆಸಿಕೊಂಡು ಹೋಗುತ್ತಿರುವಾಗ ಆಕಾಶದಿಂದ, ಕಂಸನೇ, ಈ ದೇವಕಿ ದೇವಿಯ ಗರ್ಭದಿಂದ ಜನಿಸುವ 8ನೆಯ ಮಗನಿಂದ ನಿನಗೆ ಮರಣ ಸಂಭವಿಸಲಿದೆ ಅನ್ನುವ ಮಾತನ್ನ ಕೇಳಿದನು. ಕ್ರೂರ ಸ್ವಭಾವದ ಕಂಸ ಆ ಕ್ಷಣದಲ್ಲಿ ರಥವನ್ನ ನಿಲ್ಲಿಸಿ ಖಡ್ಗವನ್ನ ಇರಿದು ದೇವಕಿಯನ್ನ ಕೊಲ್ಲಲಿಕ್ಕೆ ಧಾವಿಸಿದನು. ಈಗಲೇ ದೇವಕಿಯನ್ನ ಕೊಂದ್ರೆ ಇನ್ನು ತನಗೆ ಮರಣವೇ ಇಲ್ಲವಂತ ಭಾವಿಸಿದ ಕಂಸನನ್ನ ತಡೆದು ವಸುದೇವ, ಕಂಸ, ನೀನೇ ಪ್ರೀತಿಯಿಂದ ಮದುವೆ ಮಾಡಿ ಈಗ ಕೊಲ್ಲಲು ಬಯಸಿದರೆ ಏನನ್ನಲಿ? ಅಲ್ಲದೆ ದೇವಕಿಯ 8ನೆಯ ಮಗನಿಂದ ನಿನಗೆ ಮರಣವೆಂದಾದರೆ ಈಗಲೇ ಅವಳನ್ನು ಕೊಲ್ಲುವುದು ಏಕೆ? ನಾನು ಹುಟ್ಟಿದ ಎಲ್ಲ ಮಕ್ಕಳನ್ನ ತಕ್ಷಣವೇ ನಿನಗೆ ಒಪ್ಪಿಸುತ್ತೇನೆ, ಅದರಿಂದ ನಿನಗೂ ಅಪಾಯ ತಪ್ಪುವುದು ಅಂದ. ಕಂಸನಿಗೆ ಈ ಸಂಗತಿ ಸಮಾಧಾನ ತಂದು ವಸುದೇವ ದೇವಕಿಯರನ್ನ ಕಾರಾಗೃಹದಲ್ಲಿಟ್ಟು ಕ್ರೂರ ರೀತಿಯಿಂದ ಕಾವಲಿನ ವ್ಯವಸ್ಥೆಯನ್ನ ಮಾಡ್ದ. ಕಂಸ ವಸುದೇವ ದೇವಕಿಯರ 6 ಮಕ್ಕಳನ್ನ ಕೊಂದ. 7ನೇ ಮಗುವನ್ನು ಕೊಲ್ಲ ಬಯಸಿದ್ದ. ಆಗ ಶ್ರೀಮನ್ನಾರಾಯಣನ ಸಲಹೆಯಂತೆ ಯೋಗ ಮಾಯೆಯು ದೇವಕಿ ದೇವಿಯ ಗರ್ಭದಲ್ಲಿರುವ ಶಿಶುವನ್ನ ರಕ್ಷಿಸಿ ಕಂಸನಿಗೆ ಸಿಗದಂತೆ ಮಾಡಿದಳು. ಆ ಶಿಶುವನ್ನ ರೋಹಿಣಿಯ ಗರ್ಭದಲ್ಲಿರಿಸಿದಳು. ದೇವಕಿಗೆ ಗರ್ಭಸ್ರಾವವಾಯಿತು ಅಂತ ಎಲ್ಲರೂ ತಿಳಿದರು. ಕಂಸ 7 ಮಕ್ಕಳು ಕೊಂದಾಯಿತಂತ ತಿಳಿದು 8ನೆಯ ಮಗುವನ್ನ ನಿರೀಕ್ಷೆಯಲ್ಲಿದ್ದ.
ಶ್ರೀಹರಿಯು ಅಂದರೆ ಕೃಷ್ಣ ಪರಮಾತ್ಮ ದೇವಕಿಯ ಗರ್ಭವನ್ನ ಸೇರಿದಾಗ ಅವಳಲ್ಲಿ ದಿವ್ಯ ತೇಜಸ್ಸು ಆವಿರ್ಭವಿಸಿತು. ದೇವಕಿ ದೇವಿಯು ವಿಜಯ ಸಂವತ್ಸರದ ಶ್ರಾವಣ ಮಾಸದ ಅಷ್ಟಮಿಯ ರಾತ್ರಿ ಮಂಗಳವಾರದ ಶುಭ ದಿನ ರೋಹಿಣಿ ನಕ್ಷತ್ರವಿರುವಾಗ ಜನ್ಮ ನೀಡಿದಳು ಕೃಷ್ಣ ಪರಮಾತ್ಮನಿಗೆ. ಮಧ್ಯರಾತ್ರಿಯ ಸಮಯದಲ್ಲಿ ಜನಿಸಿದ ಕೃಷ್ಣ ತಾಯಿ ತಂದೆಯರಿಗೆ ಶಂಖಚಕ್ರ ಗದಾಧಾರಿಯಾಗಿ ಕಂಡುಬಂದು, ತಂದೆಯೇ ವಸುದೇವ, ನನ್ನನ್ನು ಈಗಲೇ ನಂದ ಗೋಕುಲದಲ್ಲಿರುವ ನಂದ ಗೋಪನ ಮನೆಗೆ ಒಯ್ದು ಬಿಡು, ಅಲ್ಲಿಯ ಯಶೋದೆಯ ಮಗಳನ್ನು ಇಲ್ಲಿಗೆ ತಂದು ಬಿಡು ಎಂದು ತಿಳಿಸಿ ಅವರಿಗೆ ಶುಭವನ್ನು ಕೋರ್ದ. ಆ ಸಮಯದಲ್ಲಿ ಸೆರೆಮನೆಯ ಕಾವಲುಗಾರರು ನಿದ್ರೆಯಲ್ಲಿದ್ದು ಹೊರಗೆ ಭಾರೀ ಮಳೆ ಬರ್ತಿತ್ತು. ವಸುದೇವನು ಒಂದು ಬುಟ್ಟಿಯಲ್ಲಿ ಶ್ರೀಹರಿಯ ರೂಪವನ್ನು ಅಂದರೆ ಕೃಷ್ಣ ಪರಮಾತ್ಮನನ್ನ ಹೊತ್ತು ಕೊಂಡೊಯ್ಯಲಾರಂಭಿಸಿದಾಗ ಅವನ ಬಂಧನಗಳು ತಾವೇ ಕಳಚಿದವು, ಬಾಗಿಲುಗಳು ತೆರೆದವು. ಆದಿಶೇಷನು ಶಿಶುವಿನ ಮೇಲೆ ಮಳೆ ಬೀಳದಂತೆ ಮರೆ ಮಾಡಿದನು. ತುಂಬಿ ಹರಿಯುತ್ತಿದ್ದ ಯಮುನಾ ನದಿಯು ಎರಡು ಭಾಗವಾಗಿ ವಸುದೇವನಿಗೆ ದಾರಿ ಮಾಡಿಕೊಟ್ಟಿತು. ಹೀಗೆ ಕೃಷ್ಣ ಪರಮಾತ್ಮನ ಜನನವಾಗುವುದು. ಮುಂದೆ ಶಕಟ, ಪೂತನಿ, ತೃಣಾವರ್ತರಂತಹ ದೈತ್ಯರ ಸಂಹಾರವನ್ನ ಮಾಡುವನು. ಸೋದರ ಮಾವನಾದ ಕಂಸನ ವಧೆ ಮಾಡುವನು. ಕೃಷ್ಣ ಹುಟ್ಟಿದ ಈ ದಿನವನ್ನ ಕೃಷ್ಣ ಜನ್ಮಾಷ್ಟಮಿ ಎನ್ನಲಾಗುವುದು. ಕೃಷ್ಣನ ಮಂದಿರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಹಬ್ಬ ಆಚರಿಸಲಾಗುವುದು. ಅಂದು ಸಾಂಪ್ರದಾಯಿಕ ಆಟಗಳು, ಚಿಕ್ಕ ಮಕ್ಕಳಿಗೆ ರಾಧಾಕೃಷ್ಣನ ಅಲಂಕಾರ ಮಾಡಿ ನೋಡುವುದೇ ಹಬ್ಬದ ವಿಶೇಷವಾಗಿದೆ. ಮನೆ, ದೇವಾಲಯಗಳಲ್ಲಿ ಕೃಷ್ಣನ ಪುಟ್ಟ ಹೆಜ್ಜೆಗಳನ್ನು ರಂಗೋಲಿಯಲ್ಲಿ ಬರೆದು ಸಂಭ್ರಮಿಸಲಾಗುತ್ತದೆ. ಕೃಷ್ಣನ ವಿಗ್ರಹಗಳನ್ನು ವಿಧ ವಿಧವಾಗಿ ಅಲಂಕರಿಸಿ ಬಗೆ ಬಗೆಯ ತಿಂಡಿಗಳನ್ನು ಮಾಡಿ ಬಾಲಕೃಷ್ಣನನ್ನ ಪೂಜಿಸಲಾಗುತ್ತದೆ. ಕೆಲವು ಕಡೆ ಮಧ್ಯರಾತ್ರಿಯ ತನಕ ಉಪವಾಸವಿದ್ದು ನಂತರ ಆಹಾರವನ್ನು ಸ್ವೀಕರಿಸುವ ಸಂಪ್ರದಾಯವೂ ಇದೆ. ಕರ್ನಾಟಕದ ಉಡುಪಿಯಲ್ಲಿ ಈ ದಿನದಂದು ವಿಶೇಷ ಪೂಜೆಯನ್ನು ನಡೆಸಲಾಗುವುದು. ಒಟ್ಟಾರೆಯಾಗಿ ಕೃಷ್ಣನ ವ್ಯಕ್ತಿತ್ವ ಸದಾ ನೆನಪಿನಲ್ಲಿ ಇರುವಂತಹದ್ದು, ಸುಂದರ, ಸಂಮೋಹನಗೊಳಿಸುವಂತಹದ್ದು. ತತ್ವಜ್ಞಾನಿ, ಚಿಂತಕ, ಪ್ರಜೆಗಳಿಗೆ ಸ್ವಾತಂತ್ರ್ಯವನ್ನ ಕೊಟ್ಟು ಸಮಾಜ ತಂತಾನೆ ಸರಿಯಾದ ರೀತಿಯಲ್ಲಿ ರೂಪುಗೊಳ್ಳುವಂತೆ ಪ್ರೇರೇಪಿಸಿದವನು. ಕೃಷ್ಣನ ಅವತಾರವು ಕೂಡ ಪ್ರತಿ ಕ್ಷಣ ಕೌತುಕವನ್ನು ಹುಟ್ಟಿಸುವಂಥದ್ದು, ಜ್ಞಾನದಿಂದ ತುಂಬಿದ್ದು. ತಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.